ಎಲ್ಲರಿಗೂ ನಮಸ್ತೆ. Happy family Manjunath YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ಸೆಷನ್ನಲ್ಲಿ ನಾನು ಹತ್ತನೇ ತರಗತಿ ದ್ವಿತೀಯ ಭಾಷೆಗೆ ಸಂಬಂಧಪಟ್ಟ ಹಾಗೆ ವ್ಯಾಕರಣಾಂಶ ಮತ್ತು ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇಪ್ಪತ್ತೈದು ಪ್ರಶ್ನೆಗಳನ್ನು ಮುಂದಿಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದನ್ನು ಎಮ್ ಸಿ ಕ್ಯೂಸ್ ಅಂದರೆ ಬಹು ಆಯ್ಕೆಯ ರೂಪದಲ್ಲಿ ನಾನು ಸಿದ್ಧಪಡಿಸಿದ್ದೀನಿ. ಬನ್ನಿ, ಇದನ್ನು ಕೌಶಲ್ಯ ಆಧಾರಿತ ಪಠ್ಯ ಚಟುವಟಿಕೆ ಅಂತ ಹೇಳಿ ಕರಿತೀರಿ. ಬೇಕಾದ್ರೆ ನೀವು ಆಕ್ಟಿವಿಟಿಯಲ್ಲೆಲ್ಲ ಇದನ್ನು ಮಾಡಿಸ್ಬೋದು. ಎಮ್ ಸಿ ಕ್ಯೂಸ್ ಥರ ಕೀವರ್ಡ್ಗಳಿರ್ತವೆ. ನೋಡೋಣ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ನೋಡಿ, ಹೊನಲು ಪದದ ಅರ್ಥ ಯಾವುದಿದೆ? ಸ್ವಾರ್ಥ, ಹಡಗು ಬಂದು ನಿಲ್ಲುವ ಜಾಗ, ಪ್ರವಾಹ, ಮೋಸದ ದಾಳಿ ಅಂತ ಇದೆ. ಮಕ್ಕಳೇ, ಇದಕ್ಕೆ ಸರಿಯಾದ ಉತ್ತರ ಇದು ಪ್ರವಾಹ. ಹೊನಲು ಅಂದರೆ ಪ್ರವಾಹ ರೀತಿ ಉಕ್ಕಿ ಬರೋದು ಅಂತೇಳಿ. ನೆಕ್ಸ್ಟ್ ನೋಡೋಣ, ಶಿವಾಚಾರ್ಯ ಅವರ ಪ್ರಮುಖ ಕೃತಿಗಳು ಕವಿಗಳ ಬೆನ್ನೇರಿ ಪ್ಲಸ್ ಒಳನೋಟಗಳು, ಸಮಾಧಿಯ ಮೇಲೆ ಅಂಕುಶ, ಬೊಗಸೆ ಕಾವ್ಯಾರಾಧನೆ, ನೂರು ಹನಿಗಳು ಬೆಳ್ಳಕ್ಕಿ ಸಾಲು. ಇವುಗಳಲ್ಲಿ ಯಾವುದು ಅಂತ ನಾವೇನಾದರೂ ಪಠ್ಯಪುಸ್ತಕದಲ್ಲಿ ಕವಿ ಪರಿಚಯದಲ್ಲಿ ನೋಡಿದ್ರೆ ಸರಿಯಾದ ಉತ್ತರ ಮಕ್ಕಳೇ ಸಮಾಧಿಯ ಮೇಲೆ ಮತ್ತೆ ಅಂಕುಶ. ಇದು ಅವರ ನಾಟಕ ಮತ್ತೆ ಕೃತಿ, ಶಿವಾಚಾರ್ಯ ಸ್ವಾಮೀಜಿ ಅವ್ರದ್ದು. ಮುಂದೆ ನೋಡೋಣ. ಎಸ್, ಮಧ್ಯಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ. ಮಕ್ಕಳೇ ಗೊತ್ತಿರಲಿ, ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಅಂತ ಇದೆ. ಮೊದಲನೇ ಆಪ್ಷನ್ ನಾನು, ನಾವು, ನಮಗೆ, ನೀನು, ನೀವು, ನಿಮಗೆ, ಆ ಕಡೆ, ಈ ಕಡೆ, ಅಲ್ಲಿ, ಇಲ್ಲಿ, ಪೂರ್ವ, ಉತ್ತರ. ಇಲ್ಲಿರುವ ಯಾವುದೂ ಅಲ್ಲ ಅಂತ ಇದೆ. ಹೇಳಕ್ಕಾಗೋದಿಲ್ಲ, ಆಪ್ಷನ್ ಇದು ಆಗಿರ್ಬೋದೇನೋ ಅಂತ. ಆದರೆ ನಾನು ನಿಮಗೆ ಹೇಳ್ತಕ್ಕಂಥದ್ದು ಮೂರನೇದಕ್ಕೆ ಉತ್ತರ, ಮಧ್ಯಮ ಪುರುಷ ಸರ್ವನಾಮಕ್ಕೆ ಉತ್ತರ ಇದು ನಾನು, ನೀ, ನೀನು ಏಕವಚನದಲ್ಲಿ, ಬಹುವಚನದಲ್ಲಿ, ನೀವು ಬಹುವಚನದಲ್ಲಿ. ಮುಂದೆ ನೋಡೋಣ. ಎಸ್, ಸಿ ಪಿ ಕೆ ಅವರ ಪೂರ್ಣ ಹೆಸರೇನು? Pandita Tiruvanna Narayana, doctor Chikkanahalli Puttaswamy Kamalesh, doctor Chowdanahalli Paramesha Kaushava Keshava, doctor Chikkanayakanahalli Puttegowda Krishnakumar. ನಿಮಗೆಲ್ಲ ಗೊತ್ತಾಗಿದೆ. Yes, option four, option four ಇದು ಸರಿಯಾದ ಉತ್ತರ ಆಗಿದೆ ಮಕ್ಕಳೇ. ನೆಕ್ಸ್ಟ್ ನೋಡೋಣ. ಓಕೆ, ಕಿಡಿ ಸೋಕಿದ ತಕ್ಷಣ ಸಿಡಿಯುವುದು, ಸದ್ದು ಮಾಡದಿರು ಪದ್ಯ. ಕಿಡಿ ಸೋಕಿ ಅಂದ್ರೆ ಆ ಬೆಂಕಿ ತ ಟಚ್ ಆದ ತಕ್ಷಣ ಬ್ಲಾಸ್ಟ್ ಆಗೋದು, ಸಿಡಿಯೋದು ನಿಮಗೆಲ್ಲ ಗೊತ್ತಿದೆ, ಪಟಾಕಿ. ಎಸ್, ನೆಕ್ಸ್ಟ್ ಇದು ನೋಡಿ, ಪೂರ್ವ ಪದದಲ್ಲಿ ಪ್ರಥಮ ಪುರುಷ ಸರ್ವನಾಮ ಇದ್ದರೆ, ಪೂರ್ವ ಪದದಲ್ಲಿ ಪ್ರಥಮ ಪುರುಷ ಸರ್ವನಾಮ ಇದ್ದರೆ ಅಂದ್ರೆ ವಿಗ್ರಹ ವಾಕ್ಯ ಮಾಡಿದಾಗ, ನಾನು ಸಮಾಸ ಸಮಾಸದ ಬಗ್ಗೆ ಹೇಳ್ತಾ ಇದ್ದೀನಿ ಮಕ್ಕಳೇ, ಅದನ್ನ ಹೀಗಂತಾರೆ ಆ ಸಮಾಸವನ್ನ. ಉದಾಹರಣೆ ನೋಡಿ, ಅದು ಇಲ್ಲಿದೆಯಲ್ಲ, ಅದು ಪ್ಲಸ್ ಬೆಕ್ಕು is equal to ಆ ಬೆಕ್ಕು ಅಂತ ಇದೆಯಲ್ಲ, ಅದು ಯಾವುದು ಯಾವ ಒಂದು ಸಮಾಸ ಅಂತ ನೋಡ್ಬೇಕು ನಾವು. ಅದು ಗಮಕ ಸಮಾಸ. ಪೂರ್ವ ಪದದಲ್ಲಿ ಪ್ರಥಮ ಪುರುಷ ಸರ್ವನಾಮ ಇದ್ರೆ ಅದು ಗಮಕ ಸಮಾಸ. ನೆಕ್ಸ್ಟ್, ಓಕೆ, ಜೀವಜಾಲ ಈ ಕವನ ಸಂಕಲನದಿಂದ ಆಯ್ದ ಗದ್ಯ. ನಾವು ಸಂದರ್ಭದಲ್ಲೆಲ್ಲ ಇದನ್ನ ಮೆನ್ಷನ್ ಮಾಡ್ತೀರಿ ಮಕ್ಕಳೇ. ಇದು ಹಕ್ಕಿಗೂಡುಗಳ ನಿಗೂಢ ಜಗತ್ತು. ಏಣಿ ಅಲ್ಲ, ಸದ್ದು ಮಾಡದಿರೋ ಅಲ್ಲ, ಇಲ್ಲಿರುವ ಯಾವುದೂ ಅಲ್ಲ ಅನ್ನೋ ಆಪ್ಷನ್ ಅಲ್ಲ ಇದೆ, ಯಾವುದೂ ಅಲ್ಲ ಆ ಆಪ್ಷನ್ ಅಲ್ಲ. ಹಕ್ಕಿಗೂಡುಗಳ ನಿಗೂಢ ಜಗತ್ತು ಅನ್ನೋದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಸಿ ಪಿ ಕೆ ಅವರು ಜನಿಸಿದ ಕಾಲ nineteen fifty one, nineteen thirty nine, nineteen fifty ಫೋರಾ, nineteen fifty ಸಿಕ್ಸಾ ಅಂತಂದರೆ ನಿಮಗೆ ನಮಗೆ ಗೊತ್ತಿರೋ ಹಾಗೆ ಸಿ ಪಿ ಕೆ ಹುಟ್ಟಿದ್ದು ನೈನ್ಟೀನ್ ತರ್ಟಿ ನೈನ್. ನೆಕ್ಸ್ಟ್, ಇನ್ನೊಂದು ಸಮಾಸ ಇಟ್ಕೊಂಡ್ಬಂದಿದ್ದೀನಿ. ಹಿರಿದು ಪ್ಲಸ್ ಬಾಗಿಲು ಇಲ್ಲಿದೆಯಲ್ಲ, ಇದು ಗುಣವಾಚಕ, ಕ್ವಾಲಿಟಿ ಹೇಳ್ತಾ ಇದೆ. ಹಿರಿದು ಪ್ಲಸ್ ಬಾಗಿಲು is equal to ಹೆಬ್ಬಾಗಿಲು. ಆಗಿನ ಕಾಲದಲ್ಲಿ ರಾಜ ಅರಮನೆಗಳಲ್ಲಿ ಅಥವಾ ಆನೆಗಳು ಬರೋದಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಬಾಗಿಲುಗಳು. ಪೂರ್ವ ಪದದಲ್ಲಿ ಗುಣವಾಚಕ ಇದ್ರೆ ನೋಡಿ, ಇದು ಇದು ಈ ಪೂರ್ವ ಪದದಲ್ಲಿ ಗುಣವಾಚಕ ಇದೆ, ಅದು ಯಾವ ಸಮಾಸ? ಬಹುವ್ರೀಹಿ, ತತ್ಪುರುಷ, ಅಂಶಿ, ಕರ್ಮಧಾರೆ. ಎಸ್, ಕರ್ಮಧಾರೆ ಸಮಾಸ ಸರಿಯಾದ ಉತ್ತರ ಆಗಿದೆ ಮಕ್ಕಳೇ. ನೆಕ್ಸ್ಟ್, ಕುರುಡ, ಕುಂಟ, ಹೆಳವ, ವಿಜ್ಞಾನಿ ಈ ಪದಗಳ ಗ್ರಾಮರ್ ವ್ಯಾಕರಣಾಂಶ ಯಾವುದು ಅಂತ. ಸಂಖ್ಯಾವಾಚಕ ನೋಡಿದ್ರೆ ಅಲ್ಲಿ ನಂಬರ್ ಇಲ್ಲ, ಪರಿಮಾಣವಾಚಕ ನೋಡಿದ್ರೆ ಅಲ್ಲಿ ಅಳತೆ ಇಲ್ಲ, ಅನ್ವರ್ಥನಾಮ ಗುಣವಾಚಕ ಅದು ಕ್ವಾಲಿಟಿ ಅಲ್ಲ, ಇದು ಅಲ್ಲ. ಹಾಗಿದ್ಮೇಲೆ ನೋಡಿದ್ನಲ್ವ ಅನ್ವರ್ಥನಾಮ, ನಾನು ಕೂಡ ಇದನ್ನ ಅನ್ವರ್ಥನಾಮ ಅಂತ ಹೇಳಿ ಹೆಸರಿಸ್ತೀನಿ ನನ್ನ ಮಕ್ಕಳೇ. ನೆಕ್ಸ್ಟ್, ಹಸಿ ಮಸಿ ಖುಷಿಗೆ ಬಂದೆ ನಾನು. ಮೇಟಿ ಪದದ ಅರ್ಥ ಏನು? ಮೇಟಿ ಪದದ ಅರ್ಥ ಯಾವುದು? ಅಶ್ವ ಆಗೋದಿಲ್ಲ, ಕುದುರೆ, ಅಳು ಅಂದ್ರೆ ಬಿಕ್ಕು, ಸ್ವರ್ಗ ಅದು ಆಗೋದಿಲ್ಲ. ಎಸ್, ಕರೆಕ್ಟ್ ಆನ್ಸರ್ ಅಗ್ರಿಕಲ್ಚರ್, ವ್ಯವಸಾಯ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್, ಬಸವನ ಬಾಗೇವಾಡಿಯಲ್ಲಿ ಜನ ಬಾಗೇವಾಡಿಯ ಬಸವಣ್ಣ ಅಲ್ಲೇ ಕೊಟ್ಬಿಟ್ಟಿದ್ದೀರಿ ನಾವು. ಬಾಗೇವಾಡಿಯ ಬಸವಣ್ಣ, ಬಸವಣ್ಣವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸ್ತಾರೆ. ಹದಿಮೂರನೇ ನೋಡಿ, ಶಾಶ್ವತ ಪದದ ವಿರುದ್ಧ ಪದ. ಯಾವುದೇ ಗೊಂದಲ ಇಲ್ವಲ್ಲ ನಮಗೆ, ಅಶಾಶ್ವತ ಹಾಕ್ಬೋದಲ್ವಾ? ಅಶಾಶ್ವತ ಹಾಕ್ಬೋದು.
ನೆಕ್ಸ್ಟ್, ಹಾ ಬೇಡನು ಬಿಟ್ಟ ಬಾಣದ ಪ್ರಭಾವದಿಂದ ಮರದ ಹಸಿರು ಹಾಳಾಯಿತು. ಇಲ್ಲಿ ಕೊಟ್ಟಿದ್ದೀನಲ್ಲ, ಇದು ಹಸಿರು ಹಾಳಾಯಿತು. ಗೆರೆ ಎಳ್ದಿದ್ದೀನಿ ಇಲ್ಲಿ ನೋಡಿ, ಇಲ್ಲಿ ಗೆರೆ ಎಳ್ದಿದ್ದೀನಿ. ಇದರ ವ್ಯಾಕರಣಾಂಶ ಯಾವ್ದಂದ್ರೆ ಹಸಿರು ಸಂಬಂಧಾರ್ಥಕ ಅಂದ್ರೆ ಹೂ ಮತ್ತು ಆದ್ದರಿಂದ ಅದಿಲ್ಲ, ಅಂಕಿತ ನಾಮ ಅಂದ್ರೆ ಹೆಸರುಗಳಲ್ಲ, ಭೂತಕಾಲದಲ್ಲೂ ಬರೋದಿಲ್ಲ, ಇಲ್ಲಿ ಗುಣವಾಚಕದಲ್ಲಿ ಬಂದು ಅದು ಕುತ್ಕೊಳ್ಳುತ್ತೆ ಮಕ್ಕಳೇ. ನೆಕ್ಸ್ಟ್ ನೋಡೋಣ ಹದಿನೈದನೇ ಪ್ರಶ್ನೆ. ರೂಪ ಬಯಲು ಅಮೃತಕ್ಕೆ ಹಾರಿದ ಗರುಡ ಈ ಕೃತಿಯನ್ನು ಬರೆದವರು ನಿಮ್ಗೆ ಗೊತ್ತಿರಲಿ, ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಬರೆದಿರ್ತಕ್ಕಂತಹ one and only Ramesha Gowda, M K Ramesha Gowda. C P K ಅಲ್ಲ, ಅಡಿಗರಲ್ಲ, ಆರಾಮಿತ್ರ ಅವರಂತೂ ಅಲ್ವೇ ಅಲ್ಲ. ರೂಪ ಬಯಲು ಅಮೃತಕ್ಕೆ ಹಾರಿದ ಗರುಡ ಬರೆದಿರೋ ಕೃತಿಯನ್ನು ಬರೆದವರು. ಅದು ಕವನ ಸಂಕಲನ ಅಥವಾ ಪ್ರಬಂಧ ಸ ಅಂತಾನೂ ಬರುತ್ತೆ. ಆದರೆ ಯಾವುದೇ ಆದ್ರೂ ಕೂಡ ಅವ್ರ ಕೈಯಿಂದ ರಚನೆ ಆಗಿರೋದು. ಹ್ಮ್ ನೆಕ್ಸ್ಟ್ ನೋಡೋಣ. ನಾವು ಜೀವನವನ್ನ ಹೀಗೆ ಮಾಡಬೇಕೆಂದು ಸಿ ಪಿ ಕೆ ಹೇಳಿದ್ದಾರೆ. ಸದ್ದು ಮಾಡೋದಕ್ಕೆ ಬಂದೆ ಮತ್ತೆ ನಾನು. ನೋಡಿ, ಇಬ್ಬನಿ ಸೂರ್ಯಕಿರಣಕ್ಕೆ ಕರಗುವ ಹಾಗೆ, ಕರ್ಪೂರ ತಟ್ಟೆಯಲ್ಲಿ ಮೌನವಾಗಿ ಉರಿಯುವ ಹಾಗೆ, ದೋಣಿ ನದಿಯಲ್ಲಿ ಪ್ರಯಾಣಿಸಿ ರೇವು ಅಂದ್ರೆ ಬಂದರು ಹಡಗುಗಳು ಬಂದು ನಿಲ್ಲುವ ಜಾಗ ಸೇರುವ ಹಾಗೆ. ಮಕ್ಕಳೇ, ಇದೊಂದು ಸುಮ್ಮನೆ ಟ್ವಿಸ್ಟ್ ಆಗಿ ಕೊಟ್ಟಿದ್ದೀನಿ ಅಷ್ಟೇ. ಇದು ಉತ್ತರ ಬಂದು ಇಲ್ಲಿರುವ ಎಲ್ಲವೂ ಆಗುತ್ತೆ ಮಕ್ಕಳೇ. ಇವೆಲ್ಲ ಗಮನಿಸಿ ನೀವು, ಇವೆಲ್ಲ ಬರಿಬೇಕಾಗುತ್ತೆ. ನಮ್ಮ ಬದುಕು ಯಾವ ರೀತಿ ಇರ್ಬೇಕಂದ್ರೆ, ಇಬ್ಬನಿ ಸೂರ್ಯಕಿರಣಕ್ಕೆ ಮೌನವಾಗಿ ಕರಗುತ್ತಲ್ಲ ಸೈಲೆಂಟಾಗಿ ಆ ರೀತಿ, ಕರ್ಪೂರ ತಟ್ಟೆಯಲ್ಲಿ ಮೌನವಾಗಿ ಉರಿಯುತ್ತಲ್ಲ ಹಾಗೆ, ನೋ ದೋಣಿ ನದಿಯಲ್ಲಿ ನಿಧಾನವಾಗಿ ಪ್ರಯಾಣ ಮಾಡಿ ತನ್ನ ಜಾಗವನ್ನು ಸೇರುತ್ತಲ್ಲ ಆ ರೀತಿ ನಮ್ಮ ಜೀವನ ಇರಬೇಕು ಅಂತಿದ್ದಾರೆ. ಹಂಗಾಗಿ ಇಲ್ಲಿರುವ ಎಲ್ಲವೂ ಓದ್ಕೊಳ್ಳಿ ನೀವು. ಹ್ಮ್ ದೇಹ, ದೇಹದಲ್ಲಿ ಒಂದು ಭಾಗ ಬಂದ್ರೆ ಅದನ್ನ ನೋಡೋಣ. ಮೂಗಿನ ಪ್ಲಸ್ ತುದಿ, ತುದಿ ಮೂಗು. ನೋಡಿ, ತುದಿ ಮೂಗು ಈ ಕಡೆ ಬರುತ್ತೆ ನೋಡಿ, ಮೂಗು ಇಲ್ಲಿ ಬರುತ್ತೆ, ತುದಿ ಬಂದು ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ. ಅಂದ್ರೆ ಪದ ಕೂಡ ಉಲ್ಟಾ ಆಗುತ್ತೆ. ಮತ್ತೆ ದೇಹ, ದೇಹದ ಭಾಗ ಇದ್ರೆ, ಅಂಶ ಅಂಶಾಂಶ ಭಾಗ ಇದ್ರೆ ಅಲ್ಲೇ ಕೊಟ್ಬಿಟ್ಟಿದ್ರಲ್ಲ ಅಂಶಿ ಸಮಾಸ ಅಂತ, ಇದ್ರಲ್ಲಿ ಯಾವುದೇ ಸಂದೇಹ ಇಲ್ವಾ. ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ಇಲ್ಲಿದೆಯಲ್ಲ ಸೂತ್ರ, ಇಲ್ಲಿ ವಿದ್ಯಾ ಮತ್ತೆ ವಿದ್ಯಾ ತತ್ಸಮ ಬಿಜ್ಜ ತದ್ಭವ, ಅದು ಕೂಡ ಸಂಸ್ಕೃತ ಪದ ಆಗುತ್ತೆ. ಹಾಗಾಗಿ ಆ ಒಂದೇ ಜಾತಿಯ ಸ್ವರಗಳು ಬಂದು ಅದರ ದೀರ್ಘ ಸ್ವರ ಆದೇಶವಾಗಿ ಬಂದ್ರೆ ಅದನ್ನ ಹೇಗೆ ಸವರ್ಣ ದೀರ್ಘ ಸಂಧಿ ಅಂತೀವಿ. ಗುಣಸಂಧಿ, ಎಣಸಂಧಿ, ಲೋಪಸಂಧಿ, ಅದರ ಸೂತ್ರ ಬೇರೆ ಮಕ್ಕಳೇ. ಹಾ ಮಹಾ ಪ್ಲಸ್ ಋಷಿ ಮಹರ್ಷಿ, ಇದಿದೆಯಲ್ಲ ಇದು, ಇಲ್ಲಿ ಅರ್ಕಾರ ಇದೆಯಲ್ಲ, ಈ ಅರ್ಕಾರ ಬಂದ್ರೆ ಸೂತ್ರ ಆ ಪ್ಲಸ್ ರು is equal to ಅರ್ ಬಂದ್ರೆ ಇದನ್ನ ನಾವು ಗುಣಸಂಧಿ ಅಂತ ಕೇಳ್ತೀವಿ. ಗುಣಸಂಧಿ ಇದು ಎಣ್ಸಂಧಿ, ಜಸ್ವ ಸಂಧಿ, ಆಗಮ ಸಂಧಿಯನ್ನ ದಾಟಿ ಇದನ್ನ ಗುಣಸಂಧಿ ಅಂತ ನಾವು ಹೆಸರಿಸ್ಬೋದು. ಎಷ್ಟು ಇಪ್ಪತ್ತನೇ ಪ್ರಶ್ನೆ, ಕಟ್ಟ ಕಡೆಗೆ, ಕಡೆಗೆ ಪ್ಲಸ್ ಕಡೆಗೆ, ಮತ್ತೆ ಮತ್ತೆ, ಹೌದು ಹೌದು, ಹಸಿರು ಹಸಿರು, ಇವಿದಾವಲ್ಲ, ಇವೆಲ್ಲ ಯಾವ ಕ್ಯಾಟಗರಿಗೆ ಬರುತ್ತೆ ಅಂತಂದ್ರೆ ಜೋಡಿ ಪದ ಅಲ್ಲ, ಅನುಕರಣವೆಯ ಶಬ್ದಗಳಲ್ಲ, ನುಡಿಗಟ್ಟು ಬಿಸಿ ತುಪ್ಪ ಆ ಥರದ್ದಲ್ಲ, ಇನ್ಯಾವುದಿರುತ್ತೆ? ದ್ವಿರುಕ್ತಿ. ಇದೇ ರೈಟ್ ಆನ್ಸರ್. ನೆಕ್ಸ್ಟ್, ರಾಮನು ಕಾಡಿಗೆ ಹೋಗುವನು, ಕ್ರಿಯೆ ಮುಂದಕ್ಕೆ ನಡೆಯುತ್ತೆ, ಹಾಕ್ಬಿಡೋಣ ನಾವು ಭವಿಷ್ಯಕ್ಕೆ, ತಡ ಮಾಡೋದು ಬೇಡ, ಭವಿಷ್ಯತ್ ಕಾಲದಲ್ಲಿ ಅದನ್ನು ತಗೊಂಬಂದು ನಿಲ್ಲಿಸ್ಬಿಡೋಣ. Next, black and white. ಈಗ ನೋಡೋಣ. ಪೊಟರೆ ಹೊರ ಒಣಮರದ ಗಿಳಿ, ಗಬಗಬ ಅಂತ ತಿನ್ನುವುದು ಮೀನಿಂಗ್, ಊಟದ ತಟ್ಟೆ ಹ್ಮ್ ಹ್ಮ್ ರಕ್ಷಣೆ ಅಲ್ಲ, ಡಿಫೆನ್ಸ್ ಅಲ್ಲ, ಇದು ಮರದೊಳಗಣ ಟೊಳ್ಳಾದ ಭಾಗ. ಇದು ಸರಿಯಾದ ಉತ್ತರ. ಇದು ಗೊತ್ತಿರಬೇಕು ನಿಮಗೆ ಗಿಳಿ ಎಲ್ಲಿ ಕುತ್ಕೊಂಡಿತ್ತು ಅಂತ. ಹಾ ಹಾ ಕೆರೆಯ ನೀರು ಉಂಡು ದಡದಲ್ಲಿರುವ ಹೊಂಬಾಳೆ ನಡುಗುತ್ತವೆ. ಇಲ್ಲಿ ಹೊಂಬಾಳೆ ಅಂತ ಇದೆಯಲ್ಲ, ಇದು ಹೊನ್ನಿನ ಪ್ಲಸ್ ಬಾಳೆ is equal to ಹೊಂಬಾಳೆ. ಇದು ನಮಗೆ ಕರ್ಮಧಾರೆ ಸಮಾಸ, ಕರ್ಮಧಾರೆ ಸಮಾಸಕ್ಕೆ ಬರುತ್ತೆ. ಪೂರ್ವ ಪದದಲ್ಲಿ ಅದೇ ಹಿರಿದು ಪ್ಲಸ್ ಬಾಗಿಲು ಅಂತ ನೋಡಿದ್ರಲ್ವಾ ಅಲ್ಲಿ ಮೇಲ್ಗಡೆ, ಆ ಥರ ಇದು ಕರ್ಮಧಾರೆ ಸಮಾಸಕ್ಕೆ ಬರುತ್ತೆ. ಅದು ಕ್ವಾಲಿಟಿ, ಅದು ಕೆಂಪು ಅನ್ನೋದು, ಹೊನ್ನು ಅಂದ್ರೆ ಬಂಗಾರ, ಕಲರ್ ಗೊತ್ತಿರುತ್ತೆ ನಿಮಗೆ. ನೆಕ್ಸ್ಟ್, ಎರಡು ಒಣಕಡ್ಡಿ ನೋಡಿ ಮಕ್ಕಳೇ ಎಷ್ಟು ಡಿಫ್ರೆಂಟ್ ಇದೆ. ಎರಡು ಒಣಕಡ್ಡಿ ಜೇಡ ಸ್ಪೈಡರ್ ಮೊಟ್ಟೆಗಳನ್ನು ಸೇ ಬಳಸಿ ಗೂಡು ಕಟ್ಟೋದು. ಇಲ್ಲಿ ಚೋಟು ಹಕ್ಕಿ ಅಲ್ಲ, ಅಮೆರಿಕದ ಗ್ಯಾನೆಟ್ ಹಕ್ಕಿ ಅಂತೂ ಬೇರೆ ಇದೆ ಬಿಡಿ, ಫ್ರಾನ್ಸ್ನ ಪ್ಲಚರ್ ಹಕ್ಕಿನೂ ಅಲ್ಲ, ನಮ್ಮ ನೀಲಿ ಸಾಮ್ರಾಟ್ ಹಕ್ಕಿ ಅಥವಾ ಸಗ್ಗದಕ್ಕಿ. ಇದು ಸರಿಯಾದ ಉತ್ತರ. ಹಾ, ಲಾಸ್ಟ್ ಪ್ರಶ್ನೆ ಇದೆ. ಹೋಗ್ಯಾವೇ ಪಂಡಿತ ಪುಟ್ಟರಾಜ ಗವಾಯಿ, ನನ್ನ ಕಣ್ಣು ಆರು ತಿಂಗಳಿಗೆ ಹೋಗ್ಯಾವೇ ಅಂದಾಗೆ ಅಂದ್ರೆ ಹೋಗಿವೆ. ಆಡುನುಡಿಯನ್ನ ಗ್ರಾಂಥಿಕ ರೂಪದಲ್ಲಿ ಬಂದ್ರೆ ಹೋಗಿವೆ, ಹಾದಿಯಲ್ಲಾಗಲ್ಲ, ಹಂದ ಆಗಲ್ಲ, ಹಾದಿಯಲ್ಲಿ ಆಗಲ್ಲ, ಹೋಗ್ಯಾವೆ ಅನ್ನೋದು ಸರಿ ಉತ್ತರ. ಮಕ್ಕಳೇ ಇಪ್ಪತ್ತೈದು ಎಂ ಸಿ ಕ್ಯೂಸನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನನಗೆ ನಿಮಗೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಂದಿರುತ್ತೆ ಅಂತ ಹೇಳಿ ನಾನು ಅನ್ಕೊತೀನಿ. ಅಂದ್ಕೊಂಡು ಈ ಸೆಷನನ್ನು ಮುಗಿಸ್ತೀನಿ. Thank you, thank you so much. ನನ್ನ ಯೂಟ್ಯೂಬ್ ಚಾನಲನ್ನು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.